ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಸುಕ್ಷೇತ್ರ ಮಾಗಣಗೇರಾ ಗ್ರಾಮದಲ್ಲಿ ಶ್ರಾವಣ ಮಾಸದಲ್ಲಿ ಪಡದಪ್ಪಯ್ಯ ಮತ್ತು ರುದ್ರಮುನೇಶ್ವರ ಮಠದಲ್ಲಿ ಒಂದು ತಿಂಗಳ ಶ್ರೀ ಬಸವ ಪುರಾಣ ಕಾರ್ಯಕ್ರಮವು ಪ್ರಾರಂಭವಾಗಿದೆ. ಈ ಸಂಸ್ಥಾನ ಮಠದ ಪರಮ ಪೂಜ್ಯ ಶ್ರೀ ಕೆಂಚ ವೃಷಭೇಂದ್ರ ಶಿವಾಚಾರ್ಯರು ಸಂಸ್ಥಾನ ಮಠ ಆಲೂರು ಮತ್ತು ಮಾಗಣಗೇರಾ ಇವರ ನೇತೃತ್ವದಲ್ಲಿ ಶ್ರೀ ಬಸವ ಪುರಾಣ ಒಂದು ತಿಂಗಳ ಪರ್ಯಂತ ಯಡ್ರಾಮಿ ವಿರಕ್ತ ಮಠದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಪುರಾಣವನ್ನು ನೆರವೇರಿಸಿ ಕೊಡಲಾಗುತ್ತದೆ. ಸಂಗೀತ ಗವಾಯಿಗಳಾಗಿ ಸೋಮನಾಥ್ ಯಾಳಗಿ ಮತ್ತು ತಬಲಾ ವಾದಕರು ಆಗಿ ನಾಗರಾಜ್ ಶಾಪೂರ್, ಬಸವಣ್ಣ ಶಾಂತಯ್ಯ ಹಿರೇಮಠ ಇವರ ಸಾರಥ್ಯದಲ್ಲಿ ದಿನನಿತ್ಯದಂತೆ ಪುರಾಣದಲ್ಲಿ ನಿನ್ನೆ ದಿವಸ ಬಸವಣ್ಣ ತೊಟ್ಟಿಲ ನಾಮಕರಣವನ್ನ ಮಾಡಲಾಯಿತು. ತೊಟ್ಟಿಲು ನಾಮಕರಣದಲ್ಲಿ ಎಲ್ಲ ತಾಯಂದಿರು ಮತ್ತು ಮಹಿಳೆಯರು ಸೇರಿಕೊಂಡು ತೊಟ್ಟಿಲು ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ನಂತರ ಪುರಾಣ ಮಹಾಮಂಗಳಾರತಿ ಮುಗಿದ ನಂತರ ದಾಸೋಹ ಸೇವೆಯನ್ನ ಊರಿನ ಗ್ರಾಮಸ್ಥರಿಂದ ಏರ್ಪಡಿಸಲಾಗುತ್ತದೆ. ಇನ್ನು ಈ ಕಾರ್ಯಕ್ರಮವನ್ನು ರುದ್ರಮುನೇಶ್ವರ ಮಠದ ಕಮಿಟಿಯ ಅಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಊರಿನ ಗುರು ಹಿರಿಯರು, ತಂದೆ ತಾಯಂದಿರು ಹಾಗೂ ಮುದ್ದು ಮಕ್ಕಳು, ಎಲ್ಲ ಸಮಾಜದ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಪುರಾಣ ಕಾರ್ಯಕ್ರಮಕ್ಕೆ ಶೋಭೆಯನ್ನ ತಂದರು.
ಆಸ್ತಿ ಎಷ್ಟು ಕೊಡ್ತಿ ಹೇಳು ಅಂದ. ಏನಿಲ್ಲ, ಇಲ್ಲಿ ತನಕ 8 ಲಕ್ಷಕ್ಕೆ ಬಂದ ನಿಂತದ ಕುದುರೆ ಕಿಮ್ಮತ್ತ. 8 ಲಕ್ಷದ ಮ್ಯಾಲ ನೀವು ಒಂದೇ ರೂಪಾಯಿ ಕೊಡ್ತೀನಿ ಅಂದ್ರೆ ನಾನು ನಿಮ್ಮನ್ನು ಕೊಟ್ಟು ಬಿಡ್ತೀನಿ ಅಂದ. ಅವರಿಬ್ಬರು ನಡಬರ್ಕ ಮಾತುಕತೆಯಾಗಿ 8,11,000ಕ್ಕ ಕುದುರೆ ಕಿಮ್ಮತ್ತಾಯ್ತು. ತಮ್ಮ, 8,11,000 ರೂಪಾಯಿ ಕೊಟ್ಟು ಈ ಕುದುರೆನ ನಾ ಹೊತ್ಕೊಂಡು ಹೋಗ್ತೀನಿ ಅಂದ್ರ ಈ ಕುದುರೆ ಟೆಸ್ಟ್ ಮಾಡ್ಬೇಕಲ್ಲ. ನೀವು ಅಂಗಡಿಗೆ ಹೋಗಿರ್ತೀರಿ, ಬಟ್ಟಿ ಚಲೋ ಟೆಸ್ಟ್ ಮಾಡಿ ನೋಡ್ತಿರ್ತೀರಿ. ಈ ಬಟ್ಟಿ ಚಲೋ ಅದನೋ, ಈ ಬಟ್ಟಿ ಚಲೋ ಅದನೋ, ಇದು ಚಲೋ ಅದನೋ, ಅದು ಚಲೋ. ಹಂಗು ಹಿಂಗು ಮಾಡಿ 8,11,000 ರೂಪಾಯಿ ಮುಗಿದಿದ್ದ ಕುದುರೆ ವ್ಯಾಪಾರ. ತಮ್ಮ, ಇದು ಕುಂಟತದ, ನನಗಂತೂ ಗೊತ್ತಿಲ್ಲ. ಒಂದ್ ರೌಂಡ್ ಹಿಂಗ ಹೋಗ್ತೀನಿ ಅಂತ ಏನ 8,11,000 ರೂಪಾಯಿ ಮುಗಿದಿತ್ತ ವ್ಯಾಪಾರ. ಗಿರಾಕಿ ಬಂದ ಹತ್ತಿದ್ರ ಮ್ಯಾಲ ಕುಂತು ಹಾದ ಅಕಡೆ ಹಾದ. 9 ಆಗಿತ್ತು. ಮುಂಜಾನೆ ಏನು ಸಾವ್ಕಾರ ಬಂದಿದ್ದ 9ಕ್ಕ 1 ಲಕ್ಷ ರೂಪಾಯಿ ಕಿಮ್ಮತ್ತ ಕೇಳಾಕ. ಊಟ ಮಾಡಿ ಧುಡುಕ್ ಅಂತ ಹೇಳಿ ಬಂದ. ಯಾಕೋ ತಮ್ಮ, ಇನ್ನೂ ಇಲ್ಲೇ ನಿಂತಿ ಅಂದವ. ಏನಿಲ್ಲಪ್ಪ, ಅದೇ ಎಷ್ಟು ತನಕ ಹೋಗ್ಯದ ಹೇಳಪ್ಪ, 1 ಲಕ್ಷ ಕೇಳಿನಿ, ಇದೇ ಕುದುರೆ ಕಿಮ್ಮತ್ತ ಎಷ್ಟು ಹೋಗ್ಯದ ಹೇಳು, ಆ ತೋಣಿ ಏನ್ ಮಾಡ್ತೀನಿ ಅಂತ ತನ್ನ ಸಂಗತಿ ಯಾರಿಗೂ ಹೇಳ್ಕೊಳಕ್ ಆಗೋಲ್ಲ. ಸಂಗತಿ ಎಷ್ಟು ಹೋಗ್ಯದ ಸುಮ್ಮನೆ ಕಿವಿ ಮೇಲೆ ಹೇಳು ತಮ್ಮ ಎಷ್ಟು. ಯಪ್ಪ, ಏನು ಹೇಳಿ, ಅದು ಹೆಂಗ ಬಂದಿತ್ತು ಹಂಗ ಹೋಗ್ಯದ.